ಸ್ನೇಹಿತರೆ, ಪ್ರೇಮಜೀವಿಯ ಕಥಾ ಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಪ್ರಾಣಿಗಳಿಗೂ ಏನಾದರೂ ಮಾತು ಬಂದರೆ ಮನುಷ್ಯನ ಸ್ಥಿತಿ ಏನಾಗುತ್ತೆ ಅನ್ನೋದಕ್ಕೆ ಈ ಒಂದು ಕತೆ ನಿಮಗೆ ನಿದರ್ಶನವಾಗುತ್ತೆ. ಅವನು ಸೋಮಪ್ಪ. ಅವನ ಹತ್ರ ಹತ್ತನ್ನೆರಡು ಎಮ್ಮೆ ಹಸು ಎಲ್ಲ ಇದ್ದು, ಪ್ರತಿದಿನ ಹಾಲು ಕರೆಯೋದು, ಹಾಲನ್ನ ಡೈರಿಗೆ ಹಾಕೋದು, ಅದರಿಂದ ಲಾಭ ಮಾಡ್ಕೊಳ್ಳೋದು ಅವನ ಪ್ರತಿದಿನದ ಕರ್ತವ್ಯ. ಒಂದು ದಿನ ಕೂಡ ಆ ಒಂದು ಕೆಲಸವನ್ನು ಅವನು ಬಿಡ್ತಾ ಇರಲಿಲ್ಲ. ಬೆಳಗ್ಗೆ ಐದು ಗಂಟೆ, ಸಂಜೆ ಐದು ಗಂಟೆಗೆ ಪ್ರತಿದಿನ ಎರಡೆರಡು ಬಾರಿ ಹಾಲು ಕರಿತಾ ಇದ್ದ. ಆದರೆ ಅವನು ಸ್ವಲ್ಪ ಜುಗ್ಗ. ಹಸುಗಳ ಹತ್ರ ಎಮ್ಮೆಗಳ ಹತ್ರ ಹಾಲು ಕರೆಯೋನು, ಆದರೆ ಅವಕ್ಕೆ ಹೊಟ್ಟೆನ ಮಾತ್ರ ತುಂಬಿಸ್ತಾ ಇರಲಿಲ್ಲ. ಅರೇ ಬರೇ ಊಟ ಹಾಕ್ತಾ ಇದ್ದ. ಇದನ್ನ ನೋಡಿ ಎಮ್ಮೆಗೆ ಬಹಳನೇ ಬೇಜಾರಾಗಿತ್ತು. ಅದು ಎಮ್ಮೆ ಇರೋದ್ರಲ್ಲಿ ಬುದ್ಧಿವಂತ ಎಮ್ಮೆ. ಸರಿ, ಎಲ್ಲರನ್ನೂ ಕೂಡ್ಸ್ಕೊಳ್ತು, ಏನಾದರೂ ಮಾಡಿ ಇದಕ್ಕೊಂದು ಪರಿಹಾರ ಮಾಡಬೇಕಲ್ಲ, ಇವನು ನಮ್ಮ ಮಾತು ಕೇಳ್ತಾ ಇಲ್ಲ, ನಾವು ಇವನ ಹತ್ರ ಮಾತನಾಡೋಕ್ಕಾಗ್ತಾ ಇಲ್ಲ, ಆ ಒಂದು ಶಕ್ತಿ ಆ ದೇವರು ನಮಗೆ ಕೊಟ್ಬಿಟ್ರೆ ಚೆನ್ನಾಗಿರುತ್ತಲ್ವಾ ಅಂತು. ಅದೇ ಸಮಯಕ್ಕೇನಾಯಿತು, ಅವತ್ತು ರಾತ್ರಿ ಅವ್ರ ಮನೆಯಲ್ಲಿ ಒಂದು ಕತೆ ಹೇಳ್ತಾ ಇದ್ರು. ಆ ಕತೆನ ಹೇಳೋದಕ್ಕೆ ಹರಿಕತೆ ದಾಸರು ಬಂದಿದ್ರು. ಕತೆ ಓದಿಸ್ತಾ ಇದ್ರಲ್ವಾ, ಆಗ ದೇವರು ಪ್ರತ್ಯಕ್ಷ ಆದ, ಈ ಥರ ಒಂದು ವರವನ್ನು ಕೊಟ್ಟ ಅಂತೆಲ್ಲ ಅವ್ರು ಹೇಳ್ತಾ ಇದ್ರು. ಅದನ್ನು ಕೇಳಿಸ್ಕೊಂಡ ಎಮ್ಮೆ, ನಾನು ಯಾಕೆ ತಪಸ್ಸಿಗೆ ಕುಳಿತ್ಕೊಬಾರ್ದು ಅಂತ ತಪಸ್ಸಿಗೆ ಕುಳಿತ್ಕೊಂತು. ಸರಿ, ರಾತ್ರಿಯಿಂದ ಬೆಳಗ್ಗೆವರೆಗೂ ತಪಸ್ಸು ಮಾಡ್ತು. ಅವ್ರು ಇನ್ನೂ ಎದ್ದಿರಲಿಲ್ಲ. ರಾತ್ರಿಯೆಲ್ಲ ಕತೆ ಓದಿಸಿ ಬಹಳನೇ ನಿಧಾನ ಆಗಿತ್ತು, ಮಲಿಕೊಂಡ್ಬಿಟ್ಟಿದ್ರು. ಸುಮಾರು ನಾಲ್ಕು ನಾಲ್ಕುವರೆಗೆ ದೇವರು ಪ್ರತ್ಯಕ್ಷ ಆದ. ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಹತ್ತಾರು ವರ್ಷ ತಪಸ್ಸು ಮಾಡಿದ ಮೇಲೆ ಪ್ರತ್ಯಕ್ಷ ಆಗೋನಂತೆ ದೇವರು. ಆದರೆ ಇದು ಮೂಕ ಪ್ರಾಣಿ ಅಲ್ವಾ, ಒಂದೇ ದಿನಕ್ಕೆ ಪ್ರತ್ಯಕ್ಷ ಆಗಿದ್ದ. ನನ್ನನ್ನು ಯಾಕೆ ನೀನು ತಪಸ್ಸು ಮಾಡಿ ಕರ್ಸ್ಕೊಂಡೆ ಅಂತ ಅಂದಾಗ ಎಮ್ಮೆ ಇರೋ ವಿಚಾರವನ್ನು ಹೇಳ್ತು. ನೋಡು, ನಮ್ಮ ಮಾಲೀಕ ಇದನ್ನೆಲ್ಲ ನಮಗೆ ದುಡಿಸ್ಕೊಳ್ತಾನೆ, ಊಟ ಮಾತ್ರ ಹಾಕೋದಿಲ್ಲ, ಹಾಲನ್ನ ಮಾತ್ರ ಕರ್ಸ್ಕೊಳ್ತಾನೆ, ಅವನು ಶ್ರೀಮಂತ ಆಗ್ತಾ ಇದ್ದಾನೆ ಹೊರತು ನಮ್ಮ ಹೊಟ್ಟೆ ದಿನದಿಂದ ದಿನಕ್ಕೆ ಖಾಲಿನೇ ಬೀಳ್ತಾ ಇದೆ ಅಂತ ಹೇಳ್ತು. ಅದಕ್ಕೆ ದೇವರು, ಇವ ನನ್ನಿಂದ ಏನಾಗಬೇಕು, ನಾನೇನು ಮಾಡೋದಕ್ಕಾಗೋದಿಲ್ಲ, ಅದು ನಿನ್ನ ಕರ್ಮ ಮತ್ತು ಅವನ ಧರ್ಮ ಅಂತ ಹೇಳಿದಾಗ, ಇಲ್ಲ, ನನಗೆ ಮಾತನಾಡುವಂಥ ಒಂದು ಶಕ್ತಿಯನ್ನು ಕೊಡು, ನಾನು ನನಗಾಗ್ತಿರೋ ಅನ್ಯಾಯವನ್ನು ಅವನಿಗೆ ಹೇಳಬೇಕು, ಅವಾಗಲಾದರೂ ಬುದ್ಧಿ ಕಲಿತಾನ ನೋಡೋಣ. ಆಮೇಲೆ ಅದ್ರ ಜೊತೆಗೆ ನಾನು ಅವನಿಗೇನು ಕೇಡು ಬಯಸ್ತಾ ಇಲ್ಲ, ಆದರೆ ಒಂದು ಸ್ವಲ್ಪ ದಿನ ಅವನು ಮೂಕನಾಗೋಗ್ಬಿಡ್ಲಿ, ನಾನು ಮಾತಾಡೋಂಗಾಗಲಿ, ಅದು ಹೇಗಾಗುತ್ತೆ, ನನ್ನ ಕಷ್ಟ ಏನು ಅಂತ ಅವನಿಗೂ ಗೊತ್ತಾಗಲಿ ಅಂತ ಹೇಳ್ತು. ಸರಿ, ನಿಮ್ಮೆಲ್ಲರ ಕಷ್ಟನೂ ಅವನಿಗೆ ಗೊತ್ತಾಗತ್ತೆ ಮಾತು ಬರದೇ ಇದ್ದರೆ, ಆದರೆ ಮಾತು ಕಲ್ತ್ರೆ ಅವನಿಗಿಂತ ಹೆಚ್ಚಿನದಾಗಿ ನಷ್ಟ ಆಗೋದು ನಿಮಗೆ, ಬೇಕಾ ಯೋಚನೆ ಮಾಡು ಅಂತ ಹೇಳ್ದ ದೇವರು. ಇಲ್ಲ ಇಲ್ಲ, ನನಗೆ ಬೇಕು ಎಮ್ಮೆ ಹೇಳ್ತು. ಸರಿ, ನಿನ್ನಿಷ್ಟ, ನಾನು ವರ ಕೊಟ್ಟಿದ್ದೀನಿ, ಆದರೆ ಏನಾದರೂ ಸಮಸ್ಯೆ ಆದರೆ ಅದಕ್ಕೆ ನೀನೇ ಹೊಣೆಗಾರನಾಗಿರ್ತೀಯ. ಜೊತೆಗೆ ಮಾತು ಕಲ್ತ ಮೇಲೆ ಜನರು ಥರ ಅವಾಗೊಂದು ಇವಾಗೊಂದು ಮಾತನಾಡಬಾರ್ದು, ಈ ಮನುಷ್ಯರು ಸುಳ್ಳು ಹೇಳೋದನ್ನೇ ಅಭ್ಯಾಸ ಮಾಡ್ಕೊಂಡಿದ್ದಾರೆ, ನೀನು ಮಾತ್ರ ಸತ್ಯನೇ ಹೇಳಬೇಕು ಅಂತ ಹೇಳಿ ವರವನ್ನು ಕೊಟ್ಟು ಅವನ ಅಂತರ್ಧಾನನಾದ. ಅವತ್ತಿಂದ ಎಮ್ಮೆಗೇನೋ ಒಂಥರ ಗರ್ವ, ಬೆಳಗ್ಗೆ ಆಯಿತು, ಇವನು ಮಾಮೂಲಿ ಹಾಲು ಕರಿಬೇಕಲ್ಲ ಅಂತ ಬರ್ತಾನೆ, ಮಾತನಾಡಕ್ಕೆ ಹೋಗ್ತಾನೆ, ಮಾತನಾಡೋಕ್ಕಾಗ್ತಾ ಇಲ್ಲ. ಏನಾಯ್ತಪ್ಪ, ನನಗೆ ಮಾತೇ ಬರ್ತಾ ಇಲ್ವಲ್ಲಪ್ಪ ಅಂತ ಅನ್ಕಂಡ. ಅಷ್ಟೊತ್ತಿಗೆ ಎಮ್ಮೆ ಮಾತಾಡ್ತು, ನಾನಿವತ್ತು ನಿನಗೆ ಹಾಲು ಕೊಡಲ್ಲ ಅಂತು. ಮಾತೇನೋ ನಿಂತೋಗಿದೆ ಅಂತ ಮೊದಲೇ ಗಾಬರಿಯಾಗಿದ್ದವನು ಯಾರೋ ಮಾತಾಡ್ತಾವ್ರಲ್ಲ ಅಂತ ನೋಡ್ತಾನೆ, ಯಾರೂ ಇಲ್ಲ. ಮತ್ತೆ ಎಮ್ಮೆ ಕಡೆಗೆ ನೋಡ್ದ, ನಾನಿವತ್ತು ನಿನಗೆ ಹಾಲು ಕೊಡಲ್ಲ, ನನಗೆ ಆಸಕ್ತಿ ಇಲ್ಲ ಅಂತು. ಎಮ್ಮೆನ ಮಾತಾಡಿದ್ದು? ಮುಂದೆ ಬಂದು ನೋಡ್ದ, ಹೌದು ಎಮ್ಮೆನೇ. ಎಮ್ಮೆಗೂ ಮಾತು ಬರುತ್ತಾ? ಅದು ನಿನ್ನೆ ರಾತ್ರಿವರೆಗೂ ಮಾತನಾಡದೇ ಇರೋ ಎಮ್ಮೆ ಈಗ ಮಾತಾಡ್ತಾ ಇದೆಯಲ್ಲ, ನನಗೆ ಮಾತು ನಿಂತೋಗಿದೆ. ಅವನು ಹಾಂ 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 ಅಂತ ಕೈ ಸನ್ನೆ ಬಾಯಿ ಸನ್ನೆ ಕಣ್ ಸನ್ನೆಲ್ಲೇ ಎಲ್ಲರನ್ನೂ ಕರೆದ. ಮನೆಯವರೆಲ್ಲ ಏನೋ ಆಗೋಯ್ತು ಅಂತ ಓಡ್ ಬಂದರು ಅವನ ಹತ್ರ, ಕೇಳಿದ್ರು. ಅವನು ಹೇಳ್ದ, ನನಗೆ ಮಾತಾಡೋಕ್ಕೆ ಬರ್ತಾ ಇಲ್ಲ, ಮಾತನಾಡೋಕ್ಕೆ ಬರ್ತಾ ಇಲ್ಲ ಅಂತ. ಯಾಕೆ ಏನಾಯಿತು ಅಂತ ಅಂದಾಗ ಅವನು ಬದಲು ಎಮ್ಮೆ ಮಾತಾಡ್ತು, ಅವನಿಗೆ ಮಾತು ನಿಂತೋಗಿದೆ, ನನಗೆ ಮಾತು ಬರುತ್ತೆ ಅಂತ. ಹಾಂ, ಎಲ್ರಿಗೂ ಆಶ್ಚರ್ಯ, ಮಾತು ಬರುತ್ತಾ ನಿನಗ, ಎಮ್ಮೆಗ, ಹೆಂಗೆ ಅಂದಾಗ ಅದೆಲ್ಲ ಹೇಳ್ತು. ನಾನು ದೇವ್ರನ್ನ ಕುರಿತು ತಪಸ್ಸು ಮಾಡಿದ್ದೆ, ದೇವ್ರು ಪ್ರತ್ಯಕ್ಷ ಆಗಿ ನನಗೆ ವರ ಕೊಟ್ಟಿದ್ದಾನೆ, ನನಗೆ ಮಾತು ಬರುತ್ತೆ, ನಾನು ಈ ಮಾತು ಬರೋವರೆಗೂ ಅವನಿಗೆ ಮಾತು ನಿಂತೋಗುತ್ತೆ, ನಾನು ಹೇಳ್ದಂಗೆ ನಡೆಯೋದು ಅಂತು. ಇದಕ್ಕಾಗಲೇ ಸ್ವಲ್ಪ ಗರ್ವ ಬಂದಿತ್ತು, ಮಾತು ಬರ್ತಾ ಇದೆ, ಇವ್ರ ಮಾತುಗಳನ್ನೆಲ್ಲ ನಾನೇನು ಕೇಳೋದು ಅಂತ. ನಾನಿವತ್ತು ಹಾಲು ಕೊಡೋದಿಲ್ಲ ಅಂತು. ಸರಿ, ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಅವರು ಅವತ್ತು ಸುಮ್ಮನಾದರು. ದಿನದಿಂದ ದಿನಕ್ಕೆ ಏನಾಗೋಯ್ತು, ಅದಕ್ಕೆ ಏನೇನು ಬೇಕೋ ಎಲ್ಲನೂ ತಿನ್ನೋದು, ಎಷ್ಟು ಬೇಕೋ ಅಷ್ಟು ತಿನ್ನೋದು, ಆದರೆ ಹಾಲನ್ನ ಸರಿಯಾಗಿ ಕೊಡ್ತಾ ಇರಲಿಲ್ಲ. ಯಾಕಂದರೆ ಇವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ. ಅದು ಮಾತ್ರ ಅಲ್ಲ, ಉಳಿದೆಲ್ಲ ಹಸುಗಳಿಗೂ ಎಮ್ಮೆಗಳಿಗೂ ಇದನ್ನೇ ಹೇಳ್ಕೊಡ್ತು, ನೀವ್ಯಾರೂ ಹಾಲು ಕೊಡಬೇಡಿ ಸರಿಯಾಗಿ, ಆದರೆ ಊಟ ಮಾತ್ರ ಚೆನ್ನಾಗಿ ತಿನ್ನಿ, ಇಷ್ಟು ದಿನ ನಮಗೆ ಊಟ ಆಗ್ತಾ ಇರಲಿಲ್ಲ, ಇವತ್ತು ಅವನು ಹಸ್ಕೊಂಡಿರಲಿ ಗೊತ್ತಾಗುತ್ತೆ ಅಂತ ಹೇಳ್ತಿತ್ತು. ಇದು ಸ್ವಲ್ಪ ದಿನ ನಡೀತು. ಇದ್ರ ಜೊತೆಗೆ ಏನಾಗಿತ್ತು, ದೇವರು ನೀನು ಸತ್ಯನೇ ಹೇಳಬೇಕು ಅಂತ ಬೇರೆ ಹೇಳ್ಬಿಟ್ಟಿತ್ತಲ್ಲ, ಇವನು ಯಾರ್ಯಾರನ್ನ ಬೈಕೊಂಡಿದ್ನೋ, ಯಾರ್ಯಾರು ಎದ್ರಿಗೆ ಬೈಕೊಂಡಿದ್ನೋ, ಇವ್ರ ಮನೆಯವ್ರು ಯಾರ್ಯಾರು ಎದ್ರಿಗೆ ಬೈಕೊಂಡಿದ್ರೋ, ಹಾಲು ಕರಿಬೇಕಾದ್ರೆ ಯಾರ್ಯಾರನ್ನ ಏನೇನು ಅಂದ್ಕೊಂಡಿದ್ನೋ ಎಲ್ಲನೂ ಕೂಡ ಅವ್ರವ್ರು ಎದ್ರಿಗೆ ಬಂದಾಗ ಅವ್ರ ಮುಂದೆನೇ ಹೇಳ್ತಿತ್ತು. ಇವನ್ನೇ ಅಲ್ವಾ ನೀನು ಬೈಕೊಂಡಿದ್ದು, ಎದ್ರಿಗಿದ್ದಾನೆ ಹೊಡೆದಾಕು ಬೇಕಾರೆ ಅವನ್ನ, ಇವನ್ನೇ ಅಲ್ವಾ ನೀನು ಸರಿ ಇಲ್ಲ ಅಂದಿದ್ದು, ಅಂಥೋನು ಇಂಥೋನು ಅಂತ ಅವನೇನೇನು ಪದಗಳು ಬಳಸಿ ಬೈದಿದ್ನೋ ಇದು ಕೂಡ ಹಂಗೆ ಬಳಸಿ ಬೈಯೋದಕ್ಕೆ ಪ್ರಾರಂಭ ಮಾಡಿಬಿಡ್ತು. ಇದನ್ನು ನೋಡಿ ಮಾಲೀಕನಿಗೆ, ಸೋಮಪ್ಪಂಗೆ ಹೆದರಿಕೆ ಪ್ರಾರಂಭ ಆಗೋಯ್ತು. ಇದು ಹಾಲು ಕೊಡೋದಿರಲಿ, ಇದು ನನ್ನೇ ಬದುಕಕ್ಕಂತೂ ಬಿಡೋದಿಲ್ಲ, ಅದ್ರ ಬದಲು ಈ ಎಮ್ಮೆನ ಮಾರ್ಬಿಡೋಣ ಅಂತ ನಿರ್ಧಾರ ಮಾಡ್ದ. ಮನೆಯವ್ರನ್ನ ಕೇಳ್ದ, ಮನೆಯವರು ಹೇಳಿದ್ರು, ಹೌದು ಅದೊಂದು ಎಮ್ಮೆ ಮಾತನಾಡೋದು ಕೊಲ್ತು ಎಲ್ರಿಗೂ ಅದೊಳ್ಳೆ ಲೀಡ್ರ್ ಆಗ್ಬಿಟ್ಟಿದೆ, ಯಾರ ಮಾತನ್ನೂ ಅದು ಕೇಳ್ತಾ ಇಲ್ಲ, ಮತ್ತು ಯಾರನ್ನೂ ನಮ್ಮ ಮಾತು ಕೇಳೋಕೆ ಬಿಡ್ತಾ ಇಲ್ಲ, ಒಂದು ಕೆಲಸ ಮಾಡು, ಕಟ್ಕೊಂಡು ಮಾರ್ಬಿಡು, ನಮಗೆ ಬೇಡ ಈ ಎಮ್ಮೆ ಅಂತ ಅಂದರು. ಈಗ ಅದಕ್ಕೆ ಭಯ ಪ್ರಾರಂಭ ಆಗೋಯ್ತು. ಏನಪ್ಪ, ನನಗೆ ಮಾತು ಬಂದು ಎರಡು ಮೂರು ದಿನ ಆಗಲಿಲ್ಲ, ಎರಡು ಮೂರು ದಿನಕ್ಕೆ ನಾನು ಇವ್ರಿಗೆ ಕಷ್ಟ ಆಗ್ಬಿಟ್ಟಿದ್ದೀನಿ. ಇಷ್ಟು ವರ್ಷ ನನಗೆ ಮಾತು ಬರದೇ ಇದ್ದರೂ ಕೂಡ ಅಷ್ಟೊಂದು ಪ್ರೀತಿ ತೋರಿಸ್ತಾಯಿದ್ರು, ಅಷ್ಟೊಂದು ಅಕ್ಕರೆ ತೋರಿಸ್ತಾಯಿದ್ರು. ಇದೆಲ್ಲ ನಾಟಕ ಇವ್ರದ್ದು, ಇವ್ರಿಗೆ ಯಾರ ಮೇಲೆ ಯಾವ ಪ್ರೀತಿನೂ ಇಲ್ಲ. ಇವ್ರ ಸಮಯಕ್ಕೆ ಉಪಯೋಗಕ್ಕಾಗಲಿಲ್ಲ ಅಂದರೆ ಎಂಥವ್ರನ್ನೂ ಕೂಡ ಇವ್ರ ಮನೆಯಿಂದ ಹೊರಗಡೆ ಹಾಕ್ತಾರೆ, ಮತ್ತು ಈ ಜಗತ್ತಿನಲ್ಲೇ ಇಲ್ದಂಗೆ ಮಾಡ್ತಾರೆ ಅನ್ನೋದಕ್ಕೆ ನಾನೇ ಉದಾಹರಣೆ ನೋಡು ಅಂತ ಅಂದರು. ಸರಿ, ಕಟ್ಕನ್ನು ಕರೆಸ್ಬಿಟ್ಟ. ಬಂದ ಕಟ್ಕ ನೋಡ್ದ, ಎಲ್ಲಾನು ನೋಡಿ ಎಮ್ಮೆ ಬಲಿಷ್ಠವಾಗಿದೆ, ಚೆನ್ನಾಗಿದೆ, ದಷ್ಟಪುಷ್ಟವಾಗಿದೆ. ಸರಿ, ಈ ಎಮ್ಮೆ ನಾನು ತಗೊಳ್ತೀನಿ ಅಂತ ಅಂದ. ದುಡ್ಡೆಷ್ಟು ಅಂದಕ್ಕೆ, ದುಡ್ಡೇ ಬೇಡ, ಮೊದಲು ಈ ಎಮ್ಮೆ ಎತ್ಕೊಂಡು ಹೋಗ್ಬಿಡು ಅಂತ ಅಂದ. ಆದರೆ ಅವತ್ತೇನೋ ಅವನಿಗೇನೋ ಬೇರೆ ಕೆಲಸ ಇತ್ತು, ಇಲ್ಲ ಇವತ್ತಿರಲಿ, ನಾಳೆ ಬಂದು ನಾನು ತಗೊಂಡೋಗ್ತೀನಿ, ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೋದ ಅವನು. ಸೋಮಪ್ಪ ಎಮ್ಮೆಗೆ ಸನ್ನೆ ಮಾಡ್ದ, ಇವತ್ತು ನೀನು ಕೊನೆಯಲ್ಲಿ ನಾಳೆಯಿಂದ ಕಟ್ಕನ ಹತ್ರ ಹೋಗು, ನಿನ್ನಿಷ್ಟ, ನೀನು ಏನಾನ ಮಾಡ್ಕೋ, ನನ್ನ ಜೀವನ ಬರ್ಬಾದ್ ಮಾಡಿಬಿಟ್ಟಲ್ಲ ಅನ್ನೋ ಥರ ಅದಕ್ಕೆ ಬೈದ. ಈಗ ಅದಕ್ಕೆ ರಿಯಲೈಸ್ ಆಯಿತು, ಇಲ್ಲ ನಾನು ಮಾಡಿದ ತಪ್ಪು ಅಂತ. ಅದು ಆ ಕ್ಷಣನೇ ದೇವ್ರನ್ನ ಕುಳಿತು ಮತ್ತೆ ತಪಸ್ಸು ಮಾಡ್ತು. ದೇವ್ರನ್ನ ಕುಳಿತು ತಪಸ್ಸು ಮಾಡ್ತಾ ಇದ್ದಾಗೆ ದೇವ್ರ ಪ್ರತ್ಯಕ್ಷ ಆದ. ಅದಕ್ಕೆ ಯಾವಾಗ ತನ್ನ ತಪ್ಪಿನ ಅರಿವಾಯಿತೋ ಅದು ಸೋಮಪ್ಪನ ಕೇಳ್ತು, ಇಲ್ಲ ನಾನು ನಿಮ್ಮ ಥರ ಮಾತನಾಡೋದು ಕಲ್ತ್ರೆ ಬಹುಶಃ ನನ್ನ ಸಮಸ್ಯೆಗಳನ್ನ ಹೇಳ್ಕೊಬಹುದು, ನಾನು ಖುಷಿಯಾಗಿರ್ಬೋದು, ಅದರಿಂದ ನಿಮ್ಮನ್ನು ಖುಷಿಯಾಗಿ ಇಟ್ಕೊಬಹುದು ಅಂತ ಮಾತ್ರ ನಾನು ಮಾತು ಕಲ್ತಿದ್ದು. ನೀವು ನಮ್ಗೇನೆಲ್ಲ ಕಷ್ಟ ಕೊಟ್ರಿ, ಆ ಕಷ್ಟ ನಿಮಗೂ ಗೊತ್ತಾಗಲಿ ಅಂತ ಸ್ವಲ್ಪ ದಿನ ನಾವು ಹಾಲು ಕೊಡಲಿಲ್ಲ, ಬಿಟ್ಟರೆ ನಿಮ್ಮ ಮೇಲೆ ಯಾವುದೇ ಬೇಜಾರಿಲ್ಲ ನಮಗೆ. ಜೊತೆಗೆ ದೇವರು ನನಗೆ ವರ ಕೊಡಬೇಕಾದ್ರೆ ನೀನು ಸತ್ಯವನ್ನೇ ಹೇಳಬೇಕು ಅಂತ ಹೇಳಿದ್ದ, ಹಾಗಾಗಿ ಸತ್ಯವೇ ನಮ್ಮ ತಾಯಿ ತಂದೆ ಅಂತ ನಾನು ಸತ್ಯ ಹೇಳಿದೆ. ಜೊತೆಗೆ ನಾನು ಮಾಡಿದ್ದೊಂದು ತಪ್ಪು ಅಂದರೆ ನನಗೆ ಮಾತು ಬರೋವರೆಗೂ ನಿನಗೆ ಮಾತು ನಿಂತ್ಕೊಳ್ಳಿ ಅಂತ ಕೇಳ್ಕೊಂಡಿದ್ದು, ಅದೊಂದು ತಪ್ಪು ನಾನು ಮಾಡಬಾರ್ದಾಗಿತ್ತು, ದಯಮಾಡಿ ಕ್ಷಮಿಸು, ಅದಕ್ಕೋಸ್ಕರ ನನ್ನ ಕಟುಕನ ಹತ್ರ ಕೊಡಬೇಡ, ಇಷ್ಟು ಕಾಲ ನಿನಗೆ ಹಾಲು ಕೊಟ್ಟಿದ್ದೀನಿ, ದಯಮಾಡಿ ನನ್ನನ್ನು ಕಟ್ಕನ ಹತ್ರ ಕಳಿಸ್ಬೇಡ, ನನಗೆ ಈಗಲೇ ಸಾಯೋದಕ್ಕೆ ಮನಸ್ಸಿಲ್ಲ ಅಂತ ಬೇಡ್ಕೊಳ್ತು. ಸೋಮಪ್ಪಂಗೂ ಯಾಕೋ ಬೇಜಾರಾಯಿತು, ಛೇ ನಾನು ಕೂಡ ತಪ್ಪು ಮಾಡಿಬಿಟ್ನೇನೋ, ಅದು ಹೇಳಿದ್ದು ಸತ್ಯನೇ ಅಲ್ವಾ, ನಾವಿವತ್ತು ಮನುಷ್ಯರು ಬಾಯಿಗೆ ಬಂದಿದ್ನೆಲ್ಲ ಮಾತಾಡ್ತೀವಿ, ಎರಡು ನಾಲಿಗೆ ಥರ ಅವ ಮಾತಾಡಿದ್ದು ಇವಾಗ ಮಾತಾಡಿದ್ನ ಹೇಗೇಗೋ ಮಾತಾಡಿ ನಿಭಾಯಿಸ್ಬಿಡ್ತೀವಿ. ಆದರೆ ಸತ್ಯವನ್ನೇ ಹೇಳಬೇಕು ಅಂತ ಎಮ್ಮೆಯಿಂದ ನಾವು ಕಲಿಬೇಕಾಯಿತು. ಜೊತೆಗೆ ಅವಕ್ಕೆಲ್ಲ ಅರೆಬರೆ ಊಟ ಹಾಕಿ ನಾನು ಮಾತ್ರ ಶ್ರೀಮಂತನಾಗಬೇಕು ಅಂತ ಯೋಚನೆ ಮಾಡಿದ್ರೆ ಅವು ಹೊಟ್ಟೆ ತುಂಬಿದ್ರೆ ತಾನೇ ನಮಗೆ ಹೊಟ್ಟೆ ತುಂಬ ಊಟ ಕೊಡೋದು. ಛೇ, ಇನ್ಮೇಲೆ ನಾನು ಕೂಡ ಬದಲಾಗ್ತೀನಿ ಅಂತ ಹೇಳಿ ಎಮ್ಮೆಗೆ ಅವನು ಕೂಡ ಕ್ಷಮೆ ಕೇಳ್ದ. ಇನ್ಮೇಲೆ ನೀನು ನಿನ್ನ ಇಷ್ಟದ ಪ್ರಕಾರನೇ ಇರು ಅಂತ ಹೇಳ್ದ. ಮರುದಿನ ಮತ್ತೆ ಕಟ್ಕ ಬಂದ, ತಗೊಂಡೋಗ್ತೀನಿ ಅಂದಾಗ ಏನೇನೋ ಸಬೂಬು ಹೇಳಿ, ಇಲ್ಲ ಈಗ ಬೇಡ, ಮನೆಯವ್ರು ಯಾಕೋ ಬೇಡ ಅಂತಿದ್ದಾರೆ, ನಾನು ಹೇಳ್ತೀನಿ ಅಂತ ಹೇಳಿ ಸಬೂಬು ಹೇಳಿ ಅವನ್ನ ಕಳಿಸ್ಬಿಟ್ಟ. ಆಮೇಲೆ ಎಮ್ಮೆ ಮತ್ತೆ ದೇವರನ್ನ ಕುರಿತು ತಪಸ್ ಮಾಡ್ತು. ದೇವರು ಪ್ರತ್ಯಕ್ಷ ಆದ.
ಯಾಕೆ ನನ್ನ ಮತ್ತೆ ನೀನು ಕುರಿತು ತಪಸ್ಸು ಮಾಡಿದ್ದು ಅಂದಾಗ, ದೇವರೇ ನನಗೆ ಯಾವ ಮಾತೂ ಬೇಡ, ಏನೂ ಬೇಡ, ನಾನು ಮೊದಲು ಹೇಗಿದ್ನೋ ಹಾಗೆ ಇದ್ಬಿಡೋಕ್ಕೆ ನನಗೆ ಅವಕಾಶ ಕೊಡು. ನಾನು ಮೂಕನಾಗಿದ್ದರೆ ಖಂಡಿತವಾಗಿಯೂ ಚೆನ್ನಾಗಿರ್ತೀನಿ. ಮಾತು ಕಲಿತು ನೀನು ಹೇಳ್ದಂಗೆ ಲಾಭಕ್ಕಿಂತ ನಷ್ಟನೇ ಅನುಭವಿಸಿದ್ದೀನಿ. ಸ್ವಾರ್ಥ ಕೂಡ ಮನುಷ್ಯರಿಗೆ ಇರಲಿ, ಆ ಸ್ವಾರ್ಥ ನನಗೆ ಬರೋದೇ ಬೇಡ. ನನ್ನ ಮಾತು ಕಲಿತಿದ್ದಾಗೆ ಇದೆಲ್ಲ ನನ್ನಿಂದನೇ ಆಗ್ತಾ ಇರೋದು ಅನ್ನೋ ಸ್ವಾರ್ಥ ಕೂಡ ನನ್ನಲ್ಲಿ ಬಂದ್ಬಿಟ್ಟಿತ್ತು. ದಯಮಾಡಿ ಆ ಸ್ವಾರ್ಥವನ್ನೇ ನನ್ನಲ್ಲಿ ಬೆಳೆಸಬೇಡ, ನನ್ನ ಮಾತನ್ನು ಕಿತ್ಕೋ, ನನ್ನ ಮಾಲೀಕನಿಗೆ ಮಾತು ಕೊಟ್ಬಿಡು ಅಂತ ಹೇಳಿ ಕೇಳ್ಕೊಳ್ತು ದೇವರು. ಅದಕ್ಕೆ ನಾನು ಸೃಷ್ಟಿನಲ್ಲಿ ಯಾವುದಕ್ಕೆ ಯಾವುದನ್ನು ಕೊಡಬೇಕು ಅಂತ ಮೊದಲೇ ನಿರ್ಧಾರ ಆಗಿರುತ್ತೆ, ಬೇಡ ಅಂತ ಹೇಳಿದ್ದು. ನಿನ್ನಿಷ್ಟ ಅಂತ ನಾನು ಕೊಟ್ಟೆ, ಈಗ ನೀನೇ ಬೇಡ ಅಂತಿದೀಯಾ. ನೀನು ಹೇಗಿದೆಯೋ ಹಾಗೇ ಇರು, ನಿನ್ನ ಮಾಲೀಕ ಹೇಗಿದ್ನೋ ಹಾಗೇ ಇರ್ತಾನೆ ಅಂತ ಮತ್ತೆ ತಥಾಸ್ತು ಅಂತ ಹೇಳಿ ಮತ್ತೆ ಅಂತರ್ಧಾನನಾದ. ಆವತ್ತಿಂದ ಮತ್ತೆ ಮಾಲೀಕನೂ ಬದಲಾದ, ಎಮ್ಮೆನೂ ಬದಲಾಯಿತು. ಮಾಲೀಕ ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದ, ಎಮ್ಮೆ ಕೂಡ ಹಾಲನ್ನು ಕೊಡ್ತಾ ಇತ್ತು. ಅವನು ಶ್ರೀಮಂತನಾಗಿ ಬೆಳೆದ. ಸ್ನೇಹಿತರೆ, ಇದೊಂದು ಕಾಲ್ಪನಿಕ ಕತೆ, ಆದರೆ ಈ ಕತೆ ನಮಗೆ ಹೇಳುವಂತಹ ನೀತಿ ಬಹಳ ದೊಡ್ಡದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಅನಿಸಿಕೆ ಏನು? ಮತ್ತು ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಕ್ಷಣವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿ. ಧನ್ಯವಾದಗಳು.